ನಮಸ್ಕಾರ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಎರಡನೇ ದಿನ ದೇವಿಯ ಒಂದು ಹಾಡು. ರಚನೆ ಶ್ರೀ ಹರಿಶರಣವರದು. ಹರಿಯ ತೋರೆ ನೀ ಸರಸಿಜ ನಿಲಯೇ, ಆರರಿಗಳ ಕಳೆವ ಸರ್ವ ಮಂಗಳೇ. ಹರಿಯ ತೋರೆ ನೀ ಸರಸಿಜ ನಿಲಯೇ, ಆರರಿಗಳ ಕಳೆವ ಸರ್ವ ಮಂಗಳೇ, ಆರರಿಗಳ ಕಳೆವ ಸರ್ವ ಮಂಗಳೇ. ಹರನ ಜೊತೆಗಿಹ ಪರ್ವತಾತನೇ, ಬರುವ ದುರಿತವಾ ಹರಿಸುವ ಮಾಯೆ. ಹರನ ಜೊತೆಗಿಹ ಪರ್ವತತನಯೇ, ಬರುವ ದುರಿತವಾ ಹರಿಸುವ ಮಾಯೆ. ಹರಿಯ ತೋರೆ ನೀ ಸರಸಿಜ ನಿಲಯೇ, ಆರರಿಗಳ ಕಳೆವ ಸರ್ವ ಮಂಗಳೇ. ಹರಿಯ ಒಡನಿಹ ಸಿರಿಗೆ ಬಾಗಿಹೇ, ಸರಿಯ ಪಥದಿ ಸರಿಸು ಎಮ್ಮನು. ಹರಿಯ ಒಡನಿಹ ಸಿರಿಗೆ ಬಾಗಿಹೇ, ಸರಿಯ ಪಥದಿ ಸರಿಸು ಎಮ್ಮನು. ಹರಿಯ ತೋರೆ ನೀ ಸರಸಿಜ ನಿಲಯೇ, ಆರರಿಗಳ ಕಳೆವ ಸರ್ವ ಮಂಗಳೇ. ವಿಧಿಯ ರಾಣಿ ನೀ ಬಿಡಿಸು ಭವಭಯ, ವಿಧಿಸಿ ಹರಿಪಥ ನಡೆಸು ಗುರುಪ ಸನ್ನುತೆ. ವಿಧಿಯ ರಾಣಿ ನೀ ಬಿಡಿಸು ಭವಭಯ, ವಿಧಿಸಿ ಹರಿಪಥ ನಡೆಸು ಗುರುಪ ಸನ್ನುತೆ. ಹರಿಯ ತೋರೆ ನೀ ಸರಸಿಜ ನಿಲಯೇ, ಆರರಿಗಳ ಕಳೆವ ಸರ್ವ ಮಂಗಳೇ, ಆರರಿಗಳ ಕಳೆವ ಸರ್ವ ಮಂಗಳೇ, ಆರರಿಗಳ ಕಳೆವ ಸರ್ವ ಮಂಗಳೇ. ನಮಸ್ಕಾರ.